ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಆ್ಯಡ್ಸ್ಗಳನ್ನು ನೋಡ್ತಾ ಇದ್ದೆ. ಅದರಲ್ಲಿ ಈ ಭಕ್ತಿ ಮಾಲೆಗಳು, ಈ ಇದಕ್ಕೆ ಹಾಕೊಂತಾರಲ್ಲ ಕೊರಳಿಗೆ ಮತ್ತು ಕೈಗೆ, ಅವುಗಳ ಬಗ್ಗೆ ಹೇಳ್ತಾ ಇದ್ರು. ಇವುಗಳನ್ನು ಹಾಕ್ಕೊಂಡ್ರೆ ನಿಮಗೆ ಸಂಪತ್ತು ಬರುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ, ಮತ್ತು ನಿಮಗೆ ಕೆಲಸ ಇಲ್ಲ ಅಂದರೆ ಕೆಲಸ ಸಿಗುತ್ತೆ, ನಿಮ್ಮಲ್ಲಿ ಏನಾದ್ರು ಸೋಮಾರಿತನ ಇತ್ತಂದರೆ ಅದು ಕೂಡ ಹೋಗುತ್ತೆ, ಜೀವನದಲ್ಲಿ ಉದ್ಧಾರ ಆಗ್ತೀರಾ, ಈ ಥರದ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇದ್ರು. ನೋಡಿ, ಆ ಮಾಲೆಗಳನ್ನು ಹಾಕ್ಕೊಂಡ್ರೆ ನಿಜವಾಗ್ಲೂ ಅವುಗಳಿಗೆ ಅಂತ ಶಕ್ತಿ ಇದೆಯಾ, ಅವುಗಳು ಆ ಥರ ಕೆಲಸ ಮಾಡ್ತಾವ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಒಂದು ಒಳ್ಳೆ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ದೇವರು ಮತ್ತು ಭಕ್ತಿ ಇವು ಮನಸ್ಸಿಗೆ ಸಂಬಂಧಪಟ್ಟಿರೋದಾ, ದೇಹಕ್ಕೆ ಸಂಬಂಧಪಟ್ಟಿರೋದಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಮನಸ್ಸಿಗೆ ಸಂಬಂಧಪಟ್ಟಿರೋದು. ಅದಕ್ಕೆ ನಾವು ದೇವರಿಗೆ ಕೈ ಮುಗಿಬೇಕಾದ್ರೆ, ಏನಾದ್ರು ಬೇಡ್ಕೋಬೇಕಾದ್ರೆ ಕಣ್ಣು ಮುಚ್ಚಿ ಬೇಡ್ಕೊತೀವಿ. ಯಾಕಂದರೆ ಇವೆಲ್ಲ ಮನಸ್ಸಿಗೆ ಸಂಬಂಧಪಟ್ಟ ವಿಷಯಗಳು, ದೇಹಕ್ಕೆ ಅಲ್ಲ. ನೋಡಿ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರು ದೇಹಕ್ಕೆ ಮಾತ್ರ ಒತ್ತು ಕೊಡ್ತಾರೆ ಹೆಚ್ಚಾಗಿ. ಅದಕ್ಕೆ ಪುಣ್ಯಕ್ಷೇತ್ರಗಳಿಗೆ ಹೋಗೋದು, ಅಲ್ಲಿ ಸ್ನಾನ ಮಾಡೋದು, ಮತ್ತು ದೇಹಕ್ಕೆ ಸರಗಳನ್ನು ಹಾಕೋದು, ಈ ಒಂದು ಕೈಗಳಿಗೆ ಉಂಗುರಗಳನ್ನು ಹಾಕ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಅಂದರೆ ಹೊರಗಡೆಯಿಂದ ನಾವು ಏನಾದ್ರು ವಸ್ತುಗಳನ್ನು ಯೂಸ್ ಮಾಡಿದರೆ ಅವುಗಳಿಂದ ಉಪಯೋಗ ಇದೆ ಅಂತ ಹೇಳಿ. ನೋಡಿ, ಅವುಗಳನ್ನು ಹಾಕ್ಕೊಂಡ್ರೆ ಅವನ್ನ ನಾವು ದೇಹಕ್ಕೆ ಮಾತ್ರ ಹಾಕ್ಕೊತೀವಿ, ಮನಸ್ಸಿನ ಮೇಲೆ ಯಾವುದೇ ರೀತಿಯಾದ ಅದು ಪ್ರಭಾವ ಬೀರೋದಿಲ್ಲ. ನೋಡಿ, ಒಬ್ಬ ಆಧ್ಯಾತ್ಮಿಕವಾದ ವ್ಯಕ್ತಿ, ಧಾರ್ಮಿಕನಾದೋನು, ದೇವರ ಮೇಲೆ ನಂಬಿಕೆ ಇರೋನು, ಭಕ್ತಿ ಇರೋನು, ಮನಸ್ಸನ್ನು ಶುದ್ಧವಾಗಿ ಇಟ್ಕೊತಾನೆ. ಅವನ ಮನಸ್ಸು ಶುದ್ಧವಾಗಿತ್ತು ಅಂದರೆ ದೇಹನೂ ಕೂಡ ಶುದ್ಧವಾಗಿ ಇಟ್ಕೊಂಡೇ ಇಟ್ಕೊತಾನೆ. ನೋಡಿ, ನಂಬಿಕೆ ಅನ್ನೋದು ದೇವ್ರ ಮೇಲೆ ಇಡಬೇಕಾ, ನಾವು ವಸ್ತುಗಳ ಮೇಲೆ ಇಡಬೇಕಾ? ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕೆಂದರೆ ನೋಡಿ, ಈ ಒಂದು ವಿಷಯ ನಮಗೆ ಕ್ಲಾರಿಟಿ ಇತ್ತು ಅಂದರೆ ನಾವು ಎಲ್ಲಿ ದಾರಿ ತಪ್ಪೋದಿಲ್ಲ. ನಮ್ಮನ್ನು ದೇವರು ಮತ್ತು ಭಕ್ತಿ ಅನ್ನೋ ವಿಷಯದಲ್ಲಿ ಯಾರೂ ಯಾಮಾರಿಸೋದಿಲ್ಲ. ನೋಡಿ, ನಮ್ಮ ನಂಬಿಕೆ ಯಾವಾಗಲೂ ದೇವರ ಮೇಲಿರಬೇಕು, ವಸ್ತುಗಳ ಮೇಲೆ ಅಲ್ಲ. ಏಕೆಂದರೆ ನೋಡಿ, ನಮ್ಮನ್ನು ಸೃಷ್ಟಿ ಮಾಡಿದ್ದು ಯಾರು? ದೇವರು, ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿರೋದು, ನಮಗೊಂದು ಜೀವನ ಕೊಟ್ಟಿರೋದು. ಈ ನಮ್ಮ ಸುತ್ತಮುತ್ತ ಏನು ವಸ್ತುಗಳು ಕಾಣ್ತಾ ಇದ್ದಾವಲ್ಲ, ಅವೆಲ್ಲ ನಮ್ಮ ಥರ ಸೃಷ್ಟಿ. ದೇವರು ನಮ್ಮನ್ನು ಹೇಗೆ ಸೃಷ್ಟಿ ಮಾಡಿದಾನೋ ಅವುಗಳನ್ನು ಹಾಗೇ ಸೃಷ್ಟಿ ಮಾಡಿದ್ದಾನೆ.
ನಾವು ಸುಮ್ಮನೆ ಅವುಗಳನ್ನು ನಂಬಿದರೆ, ಅವುಗಳ ಮೇಲೆ ಭರವಸೆ ಇಟ್ಟರೆ ಯಾವುದೇ ರೀತಿಯಾದ ಪ್ರಯೋಜನಗಳೂ ಇಲ್ಲ. ನೋಡಿ, ನಿರ್ಜೀವ ವಸ್ತುಗಳು ನಿರ್ಜೀವ ವಸ್ತುಗಳೇ ಅವು ಅಷ್ಟೇ. ಅದರಲ್ಲಿ ಯಾವುದೇ ರೀತಿಯಾದ ಶಕ್ತಿಗಳು ಅವು ಇವು ಮತ್ತೊಂದು ಇರೋದಿಲ್ಲ. ನೋಡಿ, ಒಬ್ಬ ದೊಡ್ಡ ವ್ಯಕ್ತಿ ಹೇಳ್ತಾರೆ, ಇದ್ದಿದ್ದನ್ನು ಇದ್ದಾಗೆ ಯಾರು ನಂಬ್ತಾರೋ ಅವರನ್ನು ಋಷಿಗಳು ಮತ್ತು ಯೋಗಿಗಳು ಅಂತ ಹೇಳಿ ಕರೀತಾರೆ ಅಂತ ಹೇಳಿ. ನಮಗೆ ಇದ್ದಿದ್ದನ್ನು ಇದ್ದಂಗೆ ನೋಡೋಕೆ ಬರೋದಿಲ್ಲ, ನಾವು ಅದನ್ನು ಅಭ್ಯಾಸ ಮಾಡ್ಕೋಬೇಕು. ವಸ್ತುಗಳಂದರೆ ಅವು ವಸ್ತುಗಳು ಅಷ್ಟೇ, ನಿರ್ಜೀವ ವಸ್ತುಗಳು. ಅವುಗಳಿಂದ ನಾವೇನಾದರೂ ಅವುಗಳು ನಮಗೆ ಒಳ್ಳೇದು ಮಾಡ್ತವೆ, ಒಂದು ಶಕ್ತಿ ತುಂಬ್ತವೆ, ಅದರಿಂದ ನಾನು ಉದ್ಧಾರ ಆಗ್ತೀನಿ ಅಂತ ಏನಾದರೂ ನಾವು ನಂಬಿದ್ವಿ ಅಂತಂದರೆ ನಿಜವಾಗ್ಲೂ ಆ ನಂಬಿಕೆ ಕುರುಡ ನಂಬಿಕೆ ಅಷ್ಟೇ, ಅದು ಅಂಧವಿಶ್ವಾಸ ಅದು. ನೋಡಿ, ಇನ್ನೊಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈ ಯಾರಾದರೂ ನಮಗೆ ಸಹಾಯ ಮಾಡಿದರು ಅಂದ್ಕೊಳ್ಳಿ, ಒಂದು ನೂರು ರೂಪಾಯಿನ ನೂರು ರೂಪಾಯಿ ಯಾರಾದರೂ ನಮಗೆ ಕೊಟ್ಟರು, ಸಹಾಯ ಮಾಡಿದರು ಕಷ್ಟ ಕಾಲದಲ್ಲಿ. ಅವಾಗ ನಾವು ವ್ಯಕ್ತಿಗೆ thanks ಹೇಳಬೇಕಾ ಅಥವಾ ವಸ್ತುಗೆ ನೂರು ರೂಪಾಯಿಗೆ thanks ಹೇಳಬೇಕಾ? ಯಾವುದಕ್ಕೆ ನಾವು thanks ಹೇಳಬೇಕು? ವ್ಯಕ್ತಿಗೆ. ಬುದ್ಧಿವಂತನಾದವನು ವ್ಯಕ್ತಿಗೇನೆ thanks ಹೇಳ್ತಾನೆ. ವಸ್ತುಗಳಿಗೆ ನಾವು thanks ಹೇಳಿದರೆ ಅವನನ್ನು ದಡ್ಡ ಅಂತ ಅಂದ್ಕೊತೀವಿ. ಹಾಗಾಗಿ ನಮ್ಮ ವಿಚಾರಗಳು ಯಾವಾಗಲೂ ಸರಿಯಾಗೇ ಇರಬೇಕು. ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಅಂತಂದರೆ ದೇವ್ರ ಮೇಲೆ ಮಾತ್ರ ನಾವು ನಂಬಿಕೆ ಇಡಬೇಕು, ವಸ್ತುಗಳ ಮೇಲೆ ಅಲ್ಲ. ದೇವರಲ್ಲಿ ಮಾತ್ರ ನಾವು ಬೇಡ್ಕೋಬೇಕು, ವಸ್ತುಗಳಲ್ಲಿ ಅಲ್ಲ. ಇದು ಪಕ್ಕ ಕ್ಲಾರಿಟಿ ಇರಬೇಕು ನಮಗೆ. ಈ ಮೂಢನಂಬಿಕೆ, ಅಂಧವಿಶ್ವಾಸ ಶುರುವಾಗೋದೇ ಇಲ್ಲಿದ್ದ. ದೇವ್ರ ಬಗ್ಗೆ ನಮಗೆ ಕ್ಲಾರಿಟಿ ಇಲ್ಲ ಅಂತಂದರೆ ನಾವು ವಸ್ತುಗಳ ಹಿಂದೆ ಬೀಳ್ತೀವಿ. ಆಗ ಅಂಧವಿಶ್ವಾಸ ನಮ್ಮನ್ನು ಆವರಿಸ್ಕೊಳ್ಳುತ್ತೆ, ಮೂಢನಂಬಿಕೆಯಲ್ಲಿ ಬೀಳ್ತೀವಿ. ಆಗ ಜೀವನದಲ್ಲಿ ಭಯ ನಮ್ಮಲ್ಲಿ ಸೃಷ್ಟಿಯಾಗುತ್ತೆ. ನಾವು ವಸ್ತುಗಳ ಮೇಲೆ ಭರವಸೆ ಇಟ್ವಿ ಅಂತಂದರೆ ನಮ್ಮನ್ನೇ ನಾವೇ ಕಳ್ಕೊಂಡ್ಬಿಡ್ತೀವಿ. ನಮ್ಮಲ್ಲಿ ಎಂತೆಂಥ ಅದ್ಭುತವಾದ ಶಕ್ತಿಗಳಿದ್ದಾವೆ, ದೇವರು ಅದನ್ನು ಕೊಟ್ಟಿದ್ದಾನೆ. ಮೆದುಳಿದೆ, ಬುದ್ಧಿ ಇದೆ, ಮನಸ್ಸಿದೆ, ಮತ್ತು ವಿಚಾರ ವಿಚಾರ ಮಾಡೋ ಶಕ್ತಿ ಇದೆ. ಇವನ್ನೆಲ್ಲ ಕಳ್ಕೊಂಡ್ಬಿಡ್ತೀವಿ. ಇವಾಗ ನೋಡಿ, ಫಾರ್ ಎಕ್ಸಾಂಪಲ್, ನಾವು ತುಂಬ ಭಯ ಬೀಳ್ತಾ ಇದ್ವಿ ಅಂದ್ಕೊಳ್ಳಿ. ಅವಾಗ ನಮಗೆ ಯಾರಾದರೂ ಒಂದು ಸ್ವಾಮೀಜಿ ಏನೋ ಒಂದು ದಾರ ಕಟ್ತಾರೆ ಕೈಗೆ, ಇದನ್ನು ಹಾಕೋ ನಿನಗೆ ಧೈರ್ಯ ಬರುತ್ತೆ ಅಂತ ಹೇಳಿ ಹಾಕ್ಕೊಂತೀವಿ. ವ್ಯಕ್ತಿ ಮಾನಸಿಕವಾಗಿ ಅದ್ರ ಮೇಲೆ ನಂಬಿಕೆ ಇಟ್ಟು ಸ್ವಲ್ಪ ಧೈರ್ಯವಾಗಿರ್ತಾನೆ. ಅದು ಕಳೆದು ಹೋಯ್ತು ಅಂತನಂದರೆ ಮತ್ತೆ ಭಯ ಗಾಬರಿ ಅವನಲ್ಲಿ ಶುರುವಾಗುತ್ತೆ. ಹಾಗಾಗಿ ವಸ್ತುಗಳು ಶಾಶ್ವತ ಅಲ್ಲ, ಭಗವಂತ ಶಾಶ್ವತ. ದೇವರು ನಮ್ಮಲ್ಲಿ ಏನು ಶಕ್ತಿಗಳನ್ನು ಇಟ್ಟಿದ್ದಾನಲ್ವ, ಬುದ್ಧಿನ, ನಾವು ಬುದ್ಧಿನ ಚೆನ್ನಾಗಿ ಉಪಯೋಗಿಸ್ಬೇಕು.
ಮತ್ತು ಮನಸ್ಸನ್ನು ಚೆನ್ನಾಗಿ ಉಪಯೋಗಿಸ್ಬೇಕು, ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕು. ಮತ್ತು ವಿಚಾರ ಮಾಡೋ ಶಕ್ತಿ ಇದೆ, ನಾವು ಚೆನ್ನಾಗಿ ಆಲೋಚನೆ ಮಾಡಬೇಕು. ಆವಾಗಿದ್ದಾಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ನಾವು ಇವನ್ನೆಲ್ಲ ಬಿಟ್ಟು ಯಾವುದೋ ಒಂದು ವಸ್ತುವನ್ನು ನಂಬ್ತೀವಿ ಅಂತನಂದರೆ ನಮ್ಮನ್ನು ನಾವೇ ಹಾಳು ಮಾಡ್ಕೊಂಡಂಗೆ, ನಮ್ಮಲ್ಲಿರುವ ಶಕ್ತಿಗಳನ್ನೆಲ್ಲ ನಾವೇ ನಾಶನ ಮಾಡ್ಕೊಂಡಂಗೆ. ಮಾಲೆಗಳನ್ನು ಹಾಕ್ಕೊಂಡ್ರೆ ಅಥವಾ ಯಾವುದೋ ಒಂದು ವಸ್ತುಗಳು ನಮ್ಮ ಹತ್ರ ಇದ್ದರೆ ಸಂಪತ್ತು ಬರುತ್ತೆ, ಒಂದು ಪಾಸಿಟಿವ್ ಒಳ್ಳೆ ಯೋಚನೆಗಳು ಬರ್ತವೆ, ನಿಮಗೆ ಒಳ್ಳೆ ಒಂದು ಕೆಲಸ ಸಿಗುತ್ತೆ, ಉದ್ಧಾರ ಆಗ್ತೀರಾ ಅಂತ ಅಂತ ಹೇಳ್ತಾರಲ್ಲ. ನೋಡಿ, ವ್ಯಕ್ತಿಗೆ ಸಂಪತ್ತು ಹೇಗೆ ಬರುತ್ತೆ? ಸುಮ್ಮನೆ ಒಂದು ಜನರಲ್ ನಾಲೆಡ್ಜ್ ಅಷ್ಟೇ ಇದು, ಒಂದು ಕಾಮನ್ ಸೆನ್ಸ್. ಇವಾಗ ಒಬ್ಬ ವ್ಯಕ್ತಿ ಉದ್ಧಾರ ಆಗಬೇಕು ಅಂತಂದರೆ ಅವನು ಏನು ಮಾಡಬೇಕು? ಅವನಿಗೆ ಸಂಪತ್ತು ಬರಬೇಕು ಅಂದರೆ ಏನು ಮಾಡಬೇಕು? ಶ್ರಮ ಪಡಬೇಕು. ಇದು ಕಾಮನ್ ಸೆನ್ಸ್. ಶ್ರಮ ಪಟ್ಟರೆ ಮಾತ್ರ ವ್ಯಕ್ತಿ ಉದ್ಧಾರ ಆಗೋಕ್ಕೆ ಸಾಧ್ಯ. ಅವನು ಒಂದು ಹತ್ರ ಹೋಗಿ ಕೆಲಸ ಮಾಡಬೇಕು, ಕೆಲಸ ಮಾಡಿದ ಮೇಲೆ ಅವನಿಗೆ ಪೇಮೆಂಟ್ ಕೊಡ್ತಾರೆ. ಇಲ್ಲಾಂದರೆ ಚಾನ್ಸೇ ಇಲ್ಲ, ಯಾವುದೇ ರೀತಿಯಾದ ಸಂಪತ್ತು ಅವನ ಹತ್ರ ಬರೋದಿಲ್ಲ. ಮತ್ತು ಒಳ್ಳೆ ವಿಚಾರ, ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ನಿಮಗೆ ಅಂತ ಹೇಳ್ತಾರೆ. ವಸ್ತುಗಳನ್ನು ಹಾಕ್ಕೊಂಡ್ರೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ಅಂತ ಹೇಳಿ. ನೋಡಿ, ಪಾಸಿಟಿವ್ ವೈಬ್ರೇಷನ್, ಒಳ್ಳೆ ಯೋಚನೆಗಳು ಯಾವಾಗ ಬರ್ತವೆ ಅಂತಂದರೆ ನಮ್ಮಲ್ಲಿ ಒಳ್ಳೆ ವಿಚಾರಗಳು ಇದ್ದಾಗ. ನಮ್ಮಲ್ಲಿ ಒಳ್ಳೆ ವಿಚಾರಗಳು ಇರಬೇಕು, ಅವುಗಳು ನಮಗೆ ಗೊತ್ತಿರಬೇಕು. ಆವಾಗ ಮಾತ್ರ ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತೀವಿ, ಒಳ್ಳೆ ಯೋಚನೆಗಳು ಕೂಡ ನಮಗೆ ಬರ್ತವೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಧಾರ್ಮಿಕ ಪುಸ್ತಕಗಳನ್ನು ಓದಬೇಕು ನಾವು ಒಂದು ಸ್ವಲ್ಪ. ನಾವು ಏನು ಮಾಡ್ತೀವಿ ಗೊತ್ತಾ? ಅವುಗಳನ್ನು ಓದೋದೇ ಇಲ್ಲ. ನಾವು ಭಗವದ್ಗೀತೆನ ಬಿಟ್ಬಿಡ್ತೀವಿ, ಕೃಷ್ಣನ ಒಂದು ಫೋಟೋ it ಇಟ್ಟು ಅದಕ್ಕೆ ದಿನಾ ಪೂಜೆ ಮಾಡ್ತೀವಿ. ಇದರಿಂದ ಏನಾದ್ರು ನಮಗೆ ಜ್ಞಾನ ಬರುತ್ತಾ? ವಿಚಾರಗಳು ಗೊತ್ತಾಗ್ತವಾ? ನೋಡಿ, ಇನ್ನೊಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಸರಸ್ವತಿ ಅಂತ ಹೇಳಿ ನಾವು ಪೂಜೆ ಮಾಡ್ತೀವಿ ಅಲ್ವಾ? ಇವಾಗ ನಮಗೆ ಸ್ಕೂಲಲ್ಲಿ ಸಬ್ಜೆಕ್ಟ್ ಇರ್ತವೆ, ಸಬ್ಜೆಕ್ಟು ಪುಸ್ತಕಗಳು. ನಾವು ಅವನ್ನೆಲ್ಲ ಬದಿಗಿಟ್ಟು ಬರೀ ಸರಸ್ವತಿ ಫೋಟೋಗೆ ಪೂಜೆ ಮಾಡ್ತಾಯಿದ್ರೆ ನಮಗೆ ಬುದ್ಧಿ ಬೆಳೆಯುತ್ತಾ? ಪುಸ್ತಕದಲ್ಲಿರುವ ವಿಚಾರಗಳು ನಮಗೆ ಗೊತ್ತಾಗ್ತವಾ? ಇಲ್ಲ, ಚಾನ್ಸೇ ಇಲ್ಲ. ಇದು ಕೂಡ ಹಾಗೇನೆ. ಒಳ್ಳೆ ವಿಚಾರಗಳು, ಒಳ್ಳೆ ಯೋಚನೆಗಳು ನಮ್ಮಲ್ಲಿ ಬರಬೇಕು ಅಂತಂದರೆ ನಾವು ಒಳ್ಳೆ ಒಳ್ಳೆ ಧಾರ್ಮಿಕ ಪುಸ್ತಕಗಳನ್ನು ಓದಬೇಕು, ಒಳ್ಳೆ ಒಳ್ಳೆ ವಿಚಾರಗಳನ್ನು ಕೇಳಬೇಕು, ಕಲಿಬೇಕು. ಆವಾಗಿದ್ದಾಗ ಮಾತ್ರ ಒಂದು ಪಾಸಿಟಿವ್ ವೈಬ್ರೇಷನ್ ನಮ್ಮ ಹತ್ರ ಯಾವಾಗಲೂ ಇರುತ್ತೆ, ಯಾವಾಗಲೂ. ಹಾಗಾಗಿ ಸ್ನೇಹಿತರೆ, ನಂಬಿಕೆಗಳು ಯಾವಾಗಲೂ ಕರೆಕ್ಟಾಗಿರಬೇಕು, ಸತ್ಯವಾಗಿರಬೇಕು. ನಂಬಿಕೆಯಲ್ಲಿ ಎರಡು ರೀತಿಯಲ್ಲಿದ್ದಾವೆ, ಒಂದು ಸತ್ಯ, ಒಂದು ಸುಳ್ಳು. ನಾವು ಸತ್ಯವನ್ನು ಹೆಚ್ಚಾಗಿ ನಂಬಬೇಕಾಗುತ್ತೆ.
ನಾವೇನಾದ್ರು ಕುರುಡಾಗಿ ಎಲ್ಲವನ್ನು ನಂಬ್ಕೊಂಡು ಹೋದರೆ ನಮ್ಮನ್ನು ತುಂಬ ಜನ ಬಳಸ್ಕೊತಾರೆ ಅವರ ಒಂದು ಸ್ವಾರ್ಥಕ್ಕೆ. ಹಾಗಾಗಿ ದೇವರು ಭಕ್ತಿ ಅನ್ನೋ ವಿಷಯದಲ್ಲಿ ತುಂಬ ಜಾಗೃತರಾಗಿರಬೇಕು. ಯಾಕಂದರೆ ಇದು ವ್ಯಕ್ತಿಯ ಭಾವನೆಗಳಿಗೆ ಸಂಬಂಧಪಟ್ಟಿದ್ದು. ನಮ್ಮ ಭಾವನೆಗಳ ಜೊತೆಗೆ ಇನ್ನೊಬ್ಬರು ಆಟ ಆಡ್ತಿದ್ದಾರೆ ಅಂತಂದರೆ ನಮಗೆ ಖಂಡಿತ ನೋವು ಆಗೇ ಆಗುತ್ತೆ. ಆ ಒಂದು ಚಾನ್ಸ್ ನಾವು ಯಾರಿಗೂ ಕೊಡಬಾರ್ದು. ಹಾಗಾಗಿ ಯಾವಾಗಲೂ ಸತ್ಯವನ್ನು ಅರಿಯೋದಕ್ಕೆ ಪ್ರಯತ್ನ ಪಡಬೇಕು, ಸತ್ಯವನ್ನೇ ನಂಬಬೇಕು. ನಮ್ಮ ನಂಬಿಕೆಗಳೆಲ್ಲ, ಭಕ್ತಿ ಎಲ್ಲ ಭಗವಂತನಲ್ಲಿ ಮಾತ್ರ ಇಡಬೇಕು.